ಎಷ್ಟೋ ಸಾವಿರಾರು ಕೋಟಿಗಿರೋ ವ್ಯಕ್ತಿಗಳು ಇದ್ದಾರೆ, ಏನೂ ಇಲ್ದಿರೋರು ಇದ್ದಾರೆ, ಸಾಮಾನ್ಯ ವ್ಯಕ್ತಿಗಳು ಇದ್ದಾರೆ. ಆದ್ರೆ ಸೇವೆ ಮಾಡುವಂತ ಮನೋಭಾವ ಏನು ಇಲ್ದಿರೋರು ಇವತ್ತು ದುಡಿದು ಅದರಲ್ಲಿ ಬಂದಿದ್ದನ್ನ ದೇವರು ಏನು ಬಡವರಿಗೆ ಸಹಾಯ ಮಾಡುವಂತ ಸೇವೆ ಮಾಡುವಂತ ಕೆಲಸ ಇವತ್ತು ಮಾಡ್ತಾ ಇದ್ದಾರೆ ವಿನಃ ಇವತ್ತು ಸಾವಿರಾರು ಕೋಟಿ ಇಟ್ಕೊಂಡು ಕೋಟ್ಯಾಂತರ ರೂಪಾಯಿ ಇಟ್ಕೊಂಡು ಏನು ಪ್ರಯೋಜನ ಇಲ್ದಿರಾ ಅವರು ಹುಟ್ಟುತ್ತಾರೆ, ಸಾಯ್ತಾರೆ. ಆದ್ರೆ ಈ ಸಮಾಜದಲ್ಲಿ ಅವ್ರ ಹೆಸರೇ ಇಲ್ದಂಗೆ ಉಳ್ಕೊಂಡು ಹೋಗ್ತಾ ಇದೆ ಈ ಸಮಾಜ. ಅದಕ್ಕೆ ಏನೇ ಮಾಡು, ನಿನ್ ಕೈಯಲ್ಲಾದಷ್ಟು ನೀವು ಬೆಟ್ಟದಷ್ಟು ಮಾಡದಿದ್ರು ಒಂದು 10, ಒಂದು ಇಡಿಯಷ್ಟು 10 ಹಸಿದವನಿಗೆ ಅನ್ನ ಕೊಡ್ಬೇಕು. ಆದಷ್ಟು ನಿಮ್ಮ ಒಂದು ಸೇವೆಯನ್ನ ಬಡವರಿಗೋಸ್ಕರ ಮುಡುಪಾಗಿಟ್ಟು ಆ ಅಟ್ಲೀಸ್ಟ್ ನಾವು ಹೋದಾಗ 10 ಜನ ನಮ್ಮನ್ನ ನೆನ್ಸ್ಕೊಳ್ಳುವಂತ ಕೆಲಸ ಮಾಡ್ಬೇಕು ಅನ್ನೋ ಉದ್ದೇಶದಿಂದ ಏನು ಕೋಟಿ ಕೋಟಿ ರೊಕ್ಕ ಗಳಿಸಿ ಎಷ್ಟಿದ್ರೆ ಏನು ಲಾಸ್ಟ್ಗೆ ನಿಮ್ಮ ಹೆಸರು ನಿಮ್ಮ ಪತ್ರದಲ್ಲೂ ಇಲ್ದಂಗಾಗುತ್ತೆ. ನಿಮ್ಮ ಹೆಸರು ನೀವು ಸತ್ತಾಗ 4 ಜನ ಓರೋದಕ್ಕಾದ್ರೂ 4 ಜನ ಬರ್ಬೇಕು, 4 ಜನ ತಿಳ್ಕೋಬೇಕು ಅನ್ನೋ ಉದ್ದೇಶದಿಂದ ಬಹಳ ಅಪೂರ್ಣವಾದ ಒಂದು ಲಿರಿಕ್ಸ್ ಅನ್ನ ನಮ್ಮ ಮಂಜು ಕವಿಯವರು ನಮ್ಮ ಕೈಯಲ್ಲಿ ಆಡಿಸಿದ್ದಾರೆ. ಯಾಕೆಂದ್ರೆ ಆಡ್ಬೇಕು ಅನ್ನೋ ಉದ್ದೇಶ ಏನಕ್ಕೂ ಅಂದ್ರೆ ಆ ನೋವುಗಳನ್ನ ನಮ್ಮಲ್ಲಿ ಅಳವಡಿಸ್ಕೊಂಡಿದೀವಿ, ಆ ಕಷ್ಟಗಳನ್ನ ಅಳವಡಿಸ್ಕೊಂಡು ಆ ಕಷ್ಟಗಳನ್ನ ನೆನ್ಸ್ಕೊಂಡು ನಾವು ಆಡಿದೀವಿ ಹೊರತು ನಾವು ದೊಡ್ಡ ಕಲಾವಿದ ಅಂತ ಹೇಳ್ಕೊಳ್ಳೋದಕ್ಕೆ ಇಷ್ಟಪಡಲ್ಲ. ಯಾಕೆಂದ್ರೆ ಅದರಿಂದ ಆದ್ರೂ 10 ಜನ ಬದಲಾಗ್ಲಿ, ಏನು ನಾವು ಶಾಶ್ವತ ಯಾವುದು ಇಲ್ಲ ಈ ಸಮಾಜದಲ್ಲಿ ಅನ್ನೋ ಉದ್ದೇಶದಿಂದ ಆ ಒಂದು ಗೀತೆಯನ್ನು ಆಡಿದ್ವಿ. ಜೊತೆಗೆ ಏನು ಸಾಲುಮರದ ತಿಮ್ಮಕ್ಕನವರು ಇಡೀ ಪ್ರಪಂಚದಲ್ಲಿ ಉನ್ನತ ಸ್ಥಾನದಲ್ಲಿದ್ದಾರೆ. ಏನು ವೃಕ್ಷಮಾತೆ ಅನ್ನೋ ಹೆಸರಲ್ಲಿ ಈ ಇಡೀ ಪ್ರಪಂಚಕ್ಕೆ ಸಾರಿದ್ದಾರೆ. ಆ ತಾಯಿ ಅಕ್ಷರಗಳು ವಿದ್ಯಾಭ್ಯಾಸ ಇಲ್ಲ ಅಂದಿದ್ರು ಇವತ್ತು ವಿಶ್ವದಲ್ಲಿ ನಮ್ಮ ಸಾಲುಮರದ ತಿಮ್ಮಕ್ಕನವರನ್ನ ಇಂಟರ್ನ್ಯಾಷನಲ್ ಇಡೀ ವಿಶ್ವದಲ್ಲಿ ಅವರನ್ನ ಪೂಜೆ ಮಾಡುವಂತ ನೆನೆಸ್ಕೊಳ್ಳುವಂತ ಕೆಲಸ ನಮ್ಮ ಸಾಲುಮರದ ತಿಮ್ಮಕ್ಕನವರು ಮಾಡಿದ್ದಾರೆ. ಈ ಪರಿಸರ ಅದರ ಬಗ್ಗೆ ಅರಿವಾಗಲಿ, ಈ ಪರಿಸರ ಇನ್ನೂ ಜನಕ್ಕೆ ಅನಿವಾರ್ಯ. ಯಾಕೆಂದ್ರೆ ಕೊರೋನಾ ಬಂದು ಗಾಳಿ ಇಲ್ದಿರ ಆಕ್ಸಿಜನ್ಗೋಸ್ಕರ ಎಷ್ಟು ಜನ ಕೋಟ್ಯಾಂತರ ಜನ ಸತ್ತೋಗಿದ್ದಾರೆ. ಇವತ್ತಿನ ದಿನ ಕೋಟ್ಯಾಂತರ ಜನ ಸತ್ತೋಗಿದ್ದಾರೆ. ನಮ್ಮ ಧರ್ಮಗುರುಗಳಿಗೆ ಸ್ವಾಗತ. ನಮ್ಮ ಸುಫಿ ಸಾಹೇಬರು ಬಂದಿದ್ದಾರೆ. ಜೊತೆಗೆ ಎಷ್ಟೋ ಕೋಟ್ಯಾಂತರ ಜನ ನಾವು ಸತ್ತೋಗಿದ್ದಾರೆ. ಆ ಒಂದು ಕಾರಣದಿಂದ ಇವತ್ತು ಆಕ್ಸಿಜನ್ ಇಲ್ಲ ಅನ್ನೋದಕ್ಕಿಂತ ಪರಿಸರವನ್ನ ನಾವು ಕಾಪಾಡ್ಕೊಂಡ್ರೆ, ಪರಿಸರವನ್ನ ಕಾಪಾಡಿಕೊಂಡು ಬಂದಂತ ಸಾಲುಮರ ತಿಮ್ಮಕ್ಕನ ಅವರ ದಾರಿಯಲ್ಲಿ ಎಷ್ಟೋ ಜನ ಇವತ್ತು ಗಿಡಗಳನ್ನ ನೆಡುವಂತ ಪ್ರತಿಯೊಂದು ಜನ್ಮದಿನಕ್ಕೂ ಒಳ್ಳೆ ಒಳ್ಳೆ ಕಾರ್ಯಗಳನ್ನ ಈ ಸಾಲುಮರ ತಿಮ್ಮಕ್ಕನವರ ಹಾದಿಯಲ್ಲಿ ಸುಮಾರು ಲಕ್ಷಾಂತರ ಜನ ಇವತ್ತು ಹೋಗ್ತಾ ಇದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಸಾಲುಮರ ತಿಮ್ಮಕ್ಕನವರ ಜನ್ಮದಿನಕ್ಕೋಸ್ಕರ ಅವತ್ತು ಅವರು ಮಾಡಿರುವಂತ ಸಾಧನೆಗಳ ಬಗ್ಗೆ ಇತಿಹಾಸ ಸೃಷ್ಟಿಸಿದ ಸಾಲುಮರದ ತಿಮ್ಮಕ್ಕ ಅನ್ನೋ ಒಂದು ಹಾಡನ್ನ ಹಾಡಿ ಇತಿಹಾಸವನ್ನ ಸೃಷ್ಟಿ ಮಾಡಿದ್ದಾರೆ ಅನ್ನೋ ಲೆಕ್ಕದಲ್ಲಿ ಈ ಪ್ರಪಂಚಕ್ಕೆ, ಈ ದೇಶಕ್ಕೆ, ಈ ರಾಜ್ಯಕ್ಕೆ, ಜನತೆಗೆ ಮುಟ್ಲಿ, ಅವರು ಬದಲಾಗ್ಲಿ, ಈ ಸಮಾಜಕ್ಕೆ ಈ ಸಾಲುಮರ ತಿಮ್ಮಕ್ಕನವರ ಮಾಡಿರುವಂತ ಕೆಲಸಗಳನ್ನ ಅವರು ಮಾದರಿಯಾಗಿ ತಗೊಂಡೋಗ್ಲಿ ಅನ್ನೋ ಉದ್ದೇಶದಿಂದ ಆ ಒಂದು ಗೀತೆಯನ್ನು ಹಾಡಿದ್ದು. ಕಡೆಗೆ ಇವತ್ತು ಏನು ನಮ್ಮ ಜಾತಿ ಧರ್ಮಗಳ ನಡುವೆ ಯಾವ ರೀತಿ ತಾರತಮ್ಯಗಳು ನಡೀತಾ ಇದ್ದಾವೆ, ಜಾತಿ ಧರ್ಮಗಳ ಹೆಸರಿನಲ್ಲಿ ರಾಜಕೀಯಗಳು ಮಾಡ್ತಾ ಇದ್ದಾರೆ, ಧರ್ಮಗಳನ್ನ ಜಾತಿಗಳನ್ನ ನಿಂದನೆ ಮಾಡ್ತಾ ಇದ್ದಾರೆ. ಇನ್ನಿತರ ಜಾತಿ ಧರ್ಮಗಳಿಗೆ ಬೆಂಕಿ ಹಚ್ಚುವಂತ ಕೆಲಸ, ಮಾನವ ಧರ್ಮ ಮಾನವ ಜಾತಿ ಏನು ನಮ್ಮ ಬಸವಣ್ಣವರ ಸಿದ್ಧಾಂತ ಏನಿತ್ತು, ಅವರ ಆಲೋಚನೆ ಏನಿತ್ತು, ಅದರಲ್ಲೂ ಇವತ್ತು ನಾನು ಬೈಕೋಬೇಡಿ, ಅದರಲ್ಲೂ ಜಾತಿ ಕಟ್ಟಿದ್ದಾರೆ ಇವತ್ತು. ಬಸವಣ್ಣವ್ರು ಹೇಳಿದ್ದು ಯಾವುದೇ ಜಾತಿ ಇಲ್ಲ, ಮಾನವ ಕುಲ ಮಾನವ ಧರ್ಮ ಮಾನವ ಜಾತಿ ಅಂತ. ಅದು.